ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂಜೆ. ನಾವಿವತ್ತು ಅಡಿಕೆ ಬೆಳೆಗಾರರಿಗೆ ಒಂದು ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರ ಕಡಬ ತಾಲೂಕಿನ ಪಿಜಕ್ಕಳ ಗ್ರಾಮಕ್ಕೆ ಬಂದಿದ್ದೇವೆ. ಪಿಜಕ್ಕಳ ಯತೀಂದ್ರ ಇವರ ಮನೆಯಲ್ಲಿದ್ದೇವೆ. ಇಲ್ಲಿ ಅಡಿಕೆ ಸುಲಿಯುವ ಯಂತ್ರವನ್ನು ಪರಿಚಯ ಮಾಡಲಿಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಈ ಒಂದು ಯಂತ್ರ ಸುಮಾರು 10 ಕ್ವಿಂಟಾಲ್ನಷ್ಟು ಅಡಿಕೆ ಸುಲಿಯುವ ಒಂದು ಸಾಮರ್ಥ್ಯವನ್ನು ಹೊಂದಿರುವಂತಹ ಮಿಷಿನ್. Yathindra Pijakala ನಮ್ಮ ಜೊತೆ ಇದ್ದಾರೆ. ಈ ಮಿಷಿನ್ನ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೋಸ್ಕರ ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡುವ. ನಮಸ್ತೆ ಸರ್, ಈ ಮಿಷನ್ ಎಷ್ಟು ಅಡಿಕೆ ಸುಲಿಲಿಕ್ಕೆ ಆಗ್ತದೆ, ಇದು ಹೇಗೆ ಕೃಷಿಕರಿಗೆ ಉಪಯೋಗ ಇದೆ ಅಂತೇಳಿ?
ನಮಸ್ತೆ. ಹಾಂ, ವರದಾನ ಆಗ್ತದೆ ಅಂತೇಳಿ. ಹೌದು, ಇದು ಮಿಷನ್ ಕೃಷಿಕರಿಗೆ ಒಂದು ಮಾಡಿಸಿದ ಒಂದು ಯೋಗ್ಯವಾದ ವಸ್ತಾಗಿದೆ. ಇದು ಸಾಧಾರಣ ನಾವು 3 ವರ್ಷದಿಂದ ತಗೊಂಡೆ. ನಾವು ಉಡುಪಿ ಮಹಾರಾಜ್ ಕಂಪನಿಯವರದ್ದು ತಗೊಂಡದ್ದು.
ಹಾ ಹಾ
ಅದು ನಮ್ಮ ಸಾಯಿ ಎಂಟರ್ಪ್ರೈಸಸ್ ಅವರು ಉಡುಪಿ ಅವರು ನಮಗೆ ಡೀಲರ್ ಆಗಿ ವ್ಯವಸ್ಥೆ ಮಾಡಿದ್ದಾರೆ.
ಹಾ
ಈ ಮಿಷನ್ಗೆ ನನಗೆ 2-3 ಮಿಷನ್ ಇದೆ ಇದರ ಅಲ್ಲಿ.
ಹಾ
ಅಲ್ಲಿ ನಾವು 9 ಕ್ವಿಂಟಲ್ 10 ಕ್ವಿಂಟಲ್ವರೆಗೆ ಸುಲಿತೇವೆ. ಸುಲಿದು ಅವತ್ತೇ ಕ್ಲೀನ್ ಆಗಿ ಅಂಗಡಿ ಹೋಗುವಂಥ ವ್ಯವಸ್ಥೆ ನಮ್ಮಲ್ಲಿದೆ.
ದೊಡ್ಡ ಮಿಷನ್ ಇದೆನಾ?
ಹಾಂ, ಇದೆ ಇದೆ, ದೊಡ್ಡ ಮಿಷನ್ ಇದೆ.
ಹಾ ಹಾ ಹಾ
ನಮ್ಮ ಹತ್ರ 3 ಮಿಷನ್ ಇದೆ. ಎರಡು ಬೆಲ್ಟ್ ಇದ್ದು ಒಂದು ದೊಡ್ಡ ಮಿಷನ್.
ಹ್ಮ್
ಈ 3 ಬೆಲ್ಟ್ 2 ಬೆಲ್ಟ್ ಮನೆ ಮನೆಗೆ ಹೋಗಿ ಸುಲಿಯುವಂಥ ವ್ಯವಸ್ಥೆ ಇದೆ.
ಹ್ಮ್ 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 ಹ್ಮ್. ಇದರಲ್ಲಿ ಅಡಿಕೆ ಕಟ್ಟಾಗ್ತದೆ ಅಂತ ಕೆಲವರು ಒಂದು ಹೇಳ್ತಾ ಇದ್ದಾರೆ. ಅದು
ಅದೇನೂ ಇಲ್ಲ, ಆ ಸಮಸ್ಯೆ ಏನಿಲ್ಲ.
ಹಾ
ನಾವು ಸಾಮಾನ್ಯ ಕೆಂಪು ಆ ಕಡೆ ಇಲ್ಲಿ ಅಂಗಡಿಗಳಿಗೆ, ಎಲ್ಲ ಅಂಗಡಿಗಳಿಗೆ ನಾವು ಕೊಡ್ತೇವೆ.
ಹಾ
ಪುತ್ತೂರಿಂದ ಬರ್ತಾರೆ, ಸುಳ್ಯದಿಂದ ಬರ್ತಾರೆ, ಈ ಕಡೆ ಅರಂತೋಡು ಈ ಕಡೆಯಿಂದಲೂ ಬರ್ತಾರೆ.
ಹಾ
ಸಾಮಾನ್ಯ ಅಡಿಕೆ ತಗೊಂಡು ಬರ್ತಾರೆ.
ಹಾ ಅಡಿಕೆ ತಗೊಂಡ.
ತಗೊಂಡು ಬಂದು ಅವತ್ತೇ ಸುಲಿಸಿ ಅವತ್ತೇ ತಗೊಂಡು ಹೋಗುವಂಥ ವ್ಯವಸ್ಥೆ.
ಹಾ ಹಾ
ಅದೇ ಈಗ ಎಲ್ಲಿ ಬಿಳಿನಳೆ ಆ ಕಡೆ ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಇಲ್ಲಿ ತಂದು ಹಾಕಿ ಹೋಗ್ತಾರೆ.
ಹಾ ಹಾ ಹ್ಮ್ ಹ್ಮ್
ಇಲ್ಲಿ ನಾವು ಎಲ್ಲ ಇದು ಆಗಿ ಕ್ಲೀನ್ ಆಗಿ ಸೀದಾ ಅಂಗಡಿಗೆ ಕೊಡ್ತೇವೆ. ಅಲ್ಲಿಂದ ಅವರು ದುಡ್ಡು ಮತ್ತು ಇದು ಚೀಲ ತಗೊಂಡು ಹೋಗುವ ವ್ಯವಸ್ಥೆನೇ ಆಗಿ ಅಷ್ಟು ವ್ಯವಸ್ಥೆ ಇದೆ ಈಗ ನಮ್ಮಲ್ಲಿ.
ಹ್ಮ್ ಹಾ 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 ಹಾಗೆ ಆಗಿದೆ.
ಗಾಡಿ ವ್ಯವಸ್ಥೆ ಎಲ್ಲ ಇದೆ.
ಎಲ್ಲ ಅದನ್ನು ಕ್ಲೀನ್ ಮಾಡಿ ಈಗ ಪಟಾರ ಬೇರೆ, ಅದು ಬೇರೆ ಬೇರೆ ಮಾಡ್ತೇವೆ.
ಬೇರೆ ಬೇರೆ ಪಟಾರ ಬೇರೆ, ಚೆಪ್ಪೋಟ ಬೇರೆ, ಅದನ್ನೆಲ್ಲ ಬೇರೆ ಬೇರೆ ಮಾಡಿ ಕೊಡ್ತೇವೆ ನಾವು.
ನಿಮ್ಮಲ್ಲಿ ಜನ ಇದೆ.
ಜನ ಇದ್ದಾರೆ, ಜನ ಇದ್ದಾರೆ.
ಹಾ ಹಾ ಹಾ. ಈಗ ಯಾರಿಗಾದ್ರೂ ಸಂಪರ್ಕ ಮಾಡಬೇಕಾದ್ರೆ ನಿಮ್ಮ ನಂಬರನ್ನು ಕೊಡ್ತೇನೆ ನಾವು.
ಆಯ್ತು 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 ಆಯ್ತು, ಕೊಡ್ಬೋದು.
ಇವರ ನಂಬರ್ ಬೇಕಾದ್ರೆ ನಾವು ಸ್ಕ್ರೀನ್ ಅಲ್ಲಿ ಕೊಟ್ಟಿರ್ತೀವಿ, ಸಂಪರ್ಕ ಬೇಕಾದ್ರೆ ಮಾಡ್ಬೋದು ಇವರನ್ನು.
ಸರಿ ಸರಿ.
ಇದು ಒಳ್ಳೆ ಅಡಿಕೆ ಇದರಲ್ಲಿ ಬೀಳುದಾ?
ಇದರಲ್ಲಿ ಒಳ್ಳೆ ಅಡಿಕೆ ಬೀಳ್ತದೆ.
ಮತ್ತೆ ಅದರಲ್ಲಿ ಅದು
ಅದು ಅದರಲ್ಲಿ ಚೆಪ್ಪು ಓಟೆ ಅದೆಲ್ಲ ಅದಕ್ಕೆ ಹೋಗ್ತದೆ, ಅಲ್ಲಿ ಕ್ಲೀನ್ ಆಗಿ ಹೋಗ್ತದೆ ಅದು.
ಅದರಲ್ಲಿಯಾ?
ಇದರಲ್ಲಿ ಕ್ಲೀನ್ ಆಗಿ ಹೋಗ್ತದೆ.
ಹಾಂ ಹಾಂ
ಮತ್ತೆ ಕರಿಗೋಟು ಮತ್ತು ಚಿಕ್ಕ ಅಡಿಕೆ ಆ ಪಣ್ಣನಲ್ಲಿ ಬೀಳ್ತದೆ, ಅದರಲ್ಲಿ ಬೀಳ್ತದೆ.
ಹಾಂ ಅದರಲ್ಲಿ ಬೀಳ್ತದಾ? ಹಾಂ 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 ಹಾಂ. ಒಂದೇ ಮಿಷಿನ್ ಎಲ್ಲ ಬೀಳ್ತದೆ ಹಾಗಾದ್ರೆ, ಬೇರೆ ಬೇರೆ ವಿಂಗಡವಾಗಿ ಬೀಳ್ತದೆ.
ಹಾ, ವಿಂಗಡವಾಗಿ ಬೀಳ್ತದೆ.
ಹಾಂ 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 ಹಾಂ. ಈಗ ಒಂದು ಗೋಣಿ ಸುಲಿಬೇಕಾದ್ರೆ ಎಷ್ಟು ಟೈಮ್ ತಗೊಳ್ತದೆ ಇದು?
ಅದು ಎಲ್ಲ ಲಿಫ್ಟಲ್ಲಿ ಕರೆಕ್ಟಾಗಿ ಹೋದ್ರೆ ನಮಗೆ ಒಂದು ಕಾಲು ಗಂಟೆ ಆಗ್ತದೆ.
ಹಾಂ ಹಾಂ ಹಾಂ, ಕಾಲು ಗಂಟೆಯಲ್ಲಿ ಆಗ್ತದೆ. ಹಾಂ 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 ಹಾಂ
ಅದಕ್ಕೆ ಲಿಫ್ಟ್ ಹೋಗುವಂಥದ್ದು ಇಲ್ಲಿ ಸರಿ ಹೋಗ್ಬೇಕು, ಇಲ್ಲಾಂದ್ರೆ ಒಂದು ಟೈಮಿನ ದುಡ್ಡು ಕೊಡಬೇಕು.
ಹಾಂ. ಇಲ್ಲಿ ಸರಿಯಾಗಿ ಇದನ್ನು ಕೊಡಬೇಕು. ಹಾಂ ಹಾಂ. ಸ್ವಲ್ಪ ವ್ಯತ್ಯಾಸ ಆದ್ರೆ
ಇದೇ ಈ ಅರಿಪೆ ಅಂದ್ರೆ ಕಲ್ಲು ಗಿಲ್ಲು ಎಲ್ಲ ಇರ್ತದೆ, ಕೆಲವು ಮಣ್ಣು ಇರ್ತದೆ, ಅದೆಲ್ಲ ಕೆಳಗೆ ಬೀಳ್ತದೆ.
ಹಾಂ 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 ಹಾಂ.
ಒಳ್ಳೆ ಅಡಿಕೆ ಮಾತ್ರ ಇಲ್ಲಿ ಹೋಗ್ತದೆ.
ಇದು ಇದರ ಬೆಲ್ಟ್ ಎಲ್ಲ ಯಾವ ರೀತಿ? ಈಗ 3 ಬೆಲ್ಟ್ ಇದೆಲ್ಲ ಇರ್ತದಲ್ಲ?
3 ಬೆಲ್ಟಿದ್ದು ಇರ್ತದೆ, 4 ಬೆಲ್ಟಿದ್ದು ಇರ್ತದೆ, 2 ಬೆಲ್ಟಿದ್ದು ಇರ್ತದೆ.
ಹಾಂ ಹಾಂ ಹಾಂ.
ಅದೆಲ್ಲ ಇಂಜಿನ್ ಎಲ್ಲ ಒಂದೇ, single phase single phase single phase.
ಇಂಜಿನ್ ಎಲ್ಲ ಒಂದು single phase machine. ಹಾಂ ಹಾಂ ಹಾಂ.
ಹೌದು, ಸಿಂಗಲ್ HP, ಒಂದು HP ಮೋಟ್ರುಗಳು.
2 HP motor. ಎಷ್ಟು HP ಇದು? ಹಾಂ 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 ಹಾಂ. 1 HP motor. ಹಾಂ ಹಾಂ ಹಾಂ.
ಒಂದು ಒಂದೂವರೆ ಅಷ್ಟೇ.
ಈಗ ನೀವು ಕರೆಂಟಿಂದ ಯೂಸ್ ಮಾಡೋದಾ?
ನಾವು ಕರೆಂಟ್ ಯಾವಾಗಲೂ ಇರುವುದಿಲ್ಲ ಇಲ್ಲಿ, ನಾವು ಜನರೇಟರ್ ಇದೆ ನಮ್ಮ ಹತ್ರ ಸ್ವಂತ ಜನರೇಟರಲ್ಲಿ ಜಾಸ್ತಿ ಉಪಯೋಗ ಮಾಡ್ತಾ ಇರ್ತೇವೆ.
ಹಾಂ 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 ಹಾಂ. ಯೂಸ್ ಮಾಡೋದು. ಹಾಂ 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 ಹಾಂ. ಈಗ ಈ ಥರದ್ದು ಎಷ್ಟು ಮಿಷಿನ್ ನಿಮ್ಮೊಟ್ಟಿಗೆ ಈಗ?
ಈ ಥರದ ಒಂದು ಮತ್ತೆ 2 ಬೆಲ್ಟಿದ್ದು 2 ಮಿಷನ್ ಇದೆ.
ಹಾಂ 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 ಹಾಂ
ಸಾಧಾರಣ ನಾವು 20 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೇವೆ ಅದಕ್ಕೆ.
ಹಾಂ. ಟೋಟಲ್ 20.
ಟೋಟಲ್ 3 ಮಿಷನ್ಗೆ ಒಟ್ಟಿಗೆ 20 ಲಕ್ಷ ರೂಪಾಯಿ ಖರ್ಚಾಗಿದೆ.
ಹಾಂ,
ಈಗ ನಮಗೆ ಆ ದುಡ್ಡು ಬಂದಿದೆ.
ದುಡ್ಡು ಬಂದಿದೆ. ಎಷ್ಟು ವರ್ಷ ಆಯಿತು ಇದು ಸ್ಟಾರ್ಟ್ ಮಾಡಿ?
3 ವರ್ಷ 3 ವರ್ಷ ಆಯ್ತು, 3 ವರ್ಷ ಆಯ್ತು, 3 ವರ್ಷ ಆಯ್ತು.
ಹಾಂ, 3 ವರ್ಷ ಆಯಿತಾ?
ಯಾವ ಸಾಮಾನ್ಯ 365 ದಿವಸದಲ್ಲಿ ಸಾಧಾರಣ ಒಂದು 300 ದಿವಸ ಇಲ್ಲಿ ಸಾಮಾನ್ಯ ಅಡಿಕೆ ಇದ್ದೇ ಇರ್ತದೆ. ನಾವು ಅಲ್ಲಿ ಅಲ್ಲಿಗೆ ಹೋಗಿ ಅಲ್ಲಲ್ಲಿ ಇದು ಮಾಡಿ ಸುಲಿದು ಕೊಟ್ಟು ಬರ್ತಾ ಇರ್ತೀವಿ.
ಹಾಂ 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 ಹಾಂ
ಕೆಲವು ಮನೆಯಲ್ಲಿ 400-500 ಕ್ವಿಂಟಲ್ ಅಡಿಕೆ ಅವರ ಮನೆಯಲ್ಲಿ ಹೋಗಿ ಸುಲಿದದ್ದು ಉಂಟು.
ಹಾಂ ಹಾಂ. ಅಲ್ಲೇ ಅಲ್ಲೇ ಹೋದರೆ ಅಲ್ಲೇ ಅಲ್ಲೇ ಮಿಷಿನ್ ಇಟ್ಟು ನೀವು ಅಲ್ಲಿ ಜನರೇಟರ್ ಯೂಸ್ ಮಾಡೋದಾ, ಕರೆಂಟ್ ಯೂಸ್ ಮಾಡೋದು?
ಅಲ್ಲಿ ಅಲ್ಲಿ ಅಲ್ಲೇ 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 ಮಿಷನ್ ಇಟ್ಟು ಅವರಿಗೆ ವ್ಯವಸ್ಥೆ ಮಾಡಿ ಬರುತ್ತೆ. ಜನರೇಟ್ ಹೋದಲ್ಲೆಲ್ಲ ಜನರೇಟ್.
ಜನರೇಟರ್ ಹೌದಲ್ಲಿ ಹಾಂ
ನಾವು ಕರೆಂಟಿನ ವ್ಯವಸ್ಥೆ ಇರುವುದಿಲ್ಲ ಇಲ್ಲಿ, ಆದರೆ ನಾವು ಪವರ್ ತೆಕ್ಕೊಂಡು ಇರ್ತೇವೆ.
ಹಾಂ. ಕರೆಂಟ್ ಇದ್ದರೆ
ಆದರೆ ಕರೆಂಟ್ ಇದ್ದರೂ ನಾವು ಜನರೇಟರ್ ಅಲ್ಲಿ ಎಲ್ಲ ಜನರೇಟರ್ ಅಲ್ಲಿ ಅದು ನಾವು ತೆಗೆಯುವ ಹಾಗಿಲ್ಲ.
ಹಾಂ ಇಲ್ಲ. ಹಾಂ ಹಾಂ, ಹೌದೌದು.
ಹೌದು ಹೌದು.
ಈ ಕೆಜಿಗೆ ನೀವು ಎಷ್ಟು ತಗೊಳ್ತೀರಿ?
ನಾವು 13 ರೂಪಾಯಿ ಈ ಸುಲಿದ ಅಡಿಕೆಗೆ 13 ತಗೊಳ್ತೇವೆ.
ಹಾಂ
3 ರೂಪಾಯಿ ನಾವು ಎಕ್ಸ್ಟ್ರಾ ಅದನ್ನು ಕ್ಲೀನ್ ಮಾಡಿ ಕೊಟ್ಟದಕ್ಕೆ 3 ರೂಪಾಯಿಗೆ ಮಾಡ್ತೇವೆ. ಒಟ್ಟಿಗೆ 16 ರೂಪಾಯಲ್ಲಿ ಕ್ಲೀನಾಗಿ ಬ್ಯಾಗ್ ಪ್ಯಾಕ್ ಮಾಡಿ ಇರ್ತದೆ.
ಹಾಂ ಹಾಂ, 16 ರೂಪಾಯಲ್ಲಿ ಹಾಂ ಪ್ಯಾಕ್ ಮಾಡಿ ಕೊಡ್ತೀರಿ.
ಅದಾ ಹೌದು ಹೌದು ಹೌದು.
ಎಷ್ಟು ಜನ ಕೆಲಸಕ್ಕಿದ್ದಾರೆ ಇವತ್ತು?
ಇವತ್ತೊಂದು 4 ಜನ ಇದ್ದಾರೆ.
ಹಾಂ, ಡೈಲಿ?
ಡೈಲಿ 15 ಜನ ಇದ್ದೇವೆ ನಾವು, 15 ಜನ ಇದೆ.
ಹಾಂ, ಟೋಟಲ್ 15 ಜನ ಕೆಲಸಕ್ಕೆ. ಹಾಂ
ನಮಗೆ ಈ ಥರ ಈ ಅಡಿಕೆ ಮಿಷನ್ ಅಲ್ಲದೆ ನಾವು ಹುಲ್ಲು ಎರಿಯುವಂಥ ಕೆಲಸ ಅದಕ್ಕಾಗ್ತದೆ.
ಹಾಂ ಹಾಂ ಹಾಂ
ಇದನ್ನು ಅದನ್ನು ಮೇಕಪ್ ಮಾಡ್ತಾ ಇರ್ತೇವೆ.
ಹಾಂ ಹಾಂ
ಒಂದು ಅಲ್ಲದಿದ್ರೆ ಒಂದಕ್ಕೆ ಇದು ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. 15 ಜನ ಪರ್ಮನೆಂಟ್ ಆಗಿ ಇದ್ದೇ ಇರ್ತಾರೆ. ಅದರಲ್ಲಿ ಒಂದು ವಿಷಯ ಏನಂದ್ರೆ, ಅದ್ರ ಕೆಲವರೆಲ್ಲ ಕರಿಗೋಟು ಹಾಳಾಗ್ತದೆ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹಾಂ
ಅದು ನಾವು ತೋರಿಸ್ತೇವೆ. ಕರಿಗೋಟು ಒಂದು ಬಂದಿದೆ ನೋಡಿ, ಯಾವುದೇ ಇದೆಲ್ಲ ಮಿಷನಿಗೆ ನಿಜವಾಗಿ ಹೊರತು ಹೋಗ್ಬೇಕಾಗ್ತದೆ.
ಹಾಂ. ಇದು ಕ್ಲೀನ್ ಉಂಟು. ಹಾಂ
ಇದು ಹೋಗಿಲ್ಲ ನೋಡಿ, ಎಲ್ಲ ಕ್ಲೀನ್ ಆಗಿ ಬರ್ತದೆ, ಯಾವುದೇ ಸಮಸ್ಯೆ. ಇದು ಕುಂಬಾಗಿದೆ, ಇದು ಮಿಷನಲ್ಲಿ ಹೋಗ್ಬೇಕಿತ್ತು ನೋಡಿ, ಹೋಗ್ಲಿಲ್ಲ.
ಹಾಂ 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 ಹಾಂ.
ಕೆಲವರಿಗೆ ಒಂದು ಕೃಷಿಕರಿಗೆ ಒಂದು ಡೌಟ್ ಇರ್ತದೆ, ಅದು ಈಗ ಮಿಷಿನಲ್ಲೆಲ್ಲ ಹಾಲಾಗ್ತದೆ, ಅದು ಹೊಡಿತದೆ ಅಂತ ಹೇಳಿ.
ಡೌಟ್ ಕರಿಕೊಟ್ಟೋಗ್ತದೆ. ಚಿಕ್ಕ ಅಡಿಕೆ ಎಷ್ಟು ಚಿಕ್ಕ ಅಡಿಕೆ ಆದರೂ ಸುಲಿದು ಬರ್ತದೆ. 1% ಆದಂತ ಇಲ್ಲ, 1% ನಾವು ಹೇಳಲಿಕ್ಕೆ ಆಗುದಿಲ್ಲ.
ಹಾ ಹಾ ಹೌದೌದು.
ಮಿಷನ್ ಅಡಿಕೆ ಅಲ್ವಾ, ಹೇಳಲಿಕ್ಕೆ ಆಗುದಿಲ್ಲ. ಇದು ನೋಡಿ ಚಿಕ್ಕ ಅಡಿಕೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾ ಹಾ
ಅರೇ ಎಷ್ಟು ಚಿಕ್ಕ ಅಡಿಕೆನೂ ಸುಲಿದು ಕೊಡ್ತದೆ, ಏನು ಸಮಸ್ಯೆ ಇಲ್ಲ.
ಹಾ ಹಾ
ಇದನ್ನು ಸುಳಿಯುವರಾದ್ರೆ ಇದನ್ನು ಸುಳಿಲಿಕ್ಕೆ ಇಲ್ಲ, ಚಪ್ಪಲ್ಲಿ ಹೋಗ್ತದೆ.
ಹೌದೌದು, ಅಷ್ಟು ಚಿಕ್ಕ ಅಡಿಗೆ. ಹೌದೌದು.
ಇಲ್ಲಿ ಎಲ್ಲಿ ಮಿಷನ್ ಅಡಿಯಲ್ಲಿ ಆಗಲಿ ಅಲ್ಲಿ ಎಲ್ಲಿ ಒಂದು ಅಡಿಕೆನೂ ಇಲ್ಲಿ ಹೋಗುದಿಲ್ಲ.
ಹಾ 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 ಇಲ್ಲಿ ಕಡಬದಲ್ಲಿ ನೀವೇ ಸುಲಿಯುವಂಥದ್ದು ಈಗ ಹೆಚ್ಚು?
ಈಗ ಕಡಬದಲ್ಲಿ ಮೊದಲಿಗೆ 3 ವರ್ಷ ಮೊದಲು ನಾವೇ ಸುಲಿತಾ ಇದ್ದೆವು. ಕಡಬ ಏರಿಯಲ್ಲಿ ನಾವೇ ತೆಗ್ದಿದ್ದಾರೆ.
ಹಾ
ಕಡಬದಲ್ಲಿ ಇನ್ನೂ ಒಂದೆರಡು ಮಿಷನ್ಗಳು ಇವೆ ಇವೆ.
ಹಾ ಇವೆ. ಹಾ ಹಾ ಹಾ
ಮತ್ತೆ ಇಲ್ಲಿಗೆ ಸಾಧಾರಣ ನನಗೆ ಮಿಷನ್ ತಂದ ವರ್ಷ ನಾನು 100ರಿಂದ 150 ಇದನ್ನು ಸಂದರ್ಶನ ಮಾಡಲಿಕ್ಕೆ ಬಂದಿದ್ದಾರೆ, ನೋಡ್ಲಿಕ್ಕೆ ಬಂದಿದ್ದಾರೆ, ನೋಡ್ಲಿಕ್ಕೆ.
ಹ್ಮ್. ನೋಡ್ಲಿಕ್ಕೆ. ಹಾ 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 ಹಾ
ಆದ್ರೆ ನಾವು ಯಾರಿಗೂ ಈ ಯೂಟ್ಯೂಬ್ ಆಗಲಿ ಯಾವ ಚಾನಲ್ಗೆ ನಾವು ಇದರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ, ಕೊಟ್ಟಿಲ್ಲ.
ಮಾಹಿತಿ ಕೊಡ್ಲಿ. ಹಾ ಹಾ ಇದು ಮೊದಲ ಬಾರಿಗೆ.
ಜನರಿಂದ ಜನರಿಗಾಗಿ, ಜನರೇ ತಿಳಿಸಿದಾಗೆ ಇಲ್ಲಿ ಜನ ಬರ್ತಾ ಇರೋದು.
ಹಾ ಹಾ ಹೌದೌದು.
ಚಾಲ್ ಮಾಡಲಿಕ್ಕೆ ಗಂಡಸರೇ ಬೇಕಾಗಿಲ್ಲ, ಹೆಂಗಸರು ಇದನ್ನು ಚಾಲ್ ಮಾಡುವಂತ ವ್ಯವಸ್ಥೆ ನಮ್ಮಲ್ಲಿದೆ.
ಹಾ, ಮಹಿಳೆಯರು ಕೂಡ ಯೂಸ್ ಮಾಡ್ತಾರೆ.
ನಾವು ಮಹಿಳೆಯರು ಉಪಯೋಗ ಮಾಡ್ಬೋದು. ಅದು ಮತ್ತೆ ಎಲ್ಲಿಯೂ ಮಿಷನಿಗೆ ಆ ಕೈ ಹಾಕುದಾಗ್ಲಿ ಇದಾಗ್ಲಿ ಏನು ಸಮಸ್ಯೆ ಇಲ್ಲ.
ಹಾ ಹಾ ಹಾ
ಅದಕ್ಕೆ ಆದ ಫುಲ್ಲು ವ್ಯವಸ್ಥೆ ಇದೆ.
ಹ್ಮ್ ಹ್ಮ್ ಹಾ ಹಾ
ಏನು ಕೈ ಹಾಕಿದ್ರು ಎಲ್ಲಿ ತಾಗುವಂತ ವ್ಯವಸ್ಥೆ ಇಲ್ಲ. ಮಿಷನ್ ಒಳಗೆ ಎಲ್ಲಿಯೂ ಇದು ಕೈ ಹೋಗುದಿಲ್ಲ. ಅದಕ್ಕೆ ಫುಲ್ಲು ಸೇಫ್ಟಿಯಾಗಿ ಕೊಟ್ಟಿದ್ದಾರೆ.
ಹಾ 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 ಹಾ
ಇದು ಸರ್ವಿಸ್ ಕಡಬ ಸಾಯಿ ಎಂಟರ್ಪ್ರೈಸಸ್ ಅವರು ಮಾಡ್ತಾರೆ, ಅವರೇ ಬರ್ತಾರೆ.
ಹಾ ಅವರು ಬಂದು ಮಾಡಿ.
ಅವ್ರು ಫೋನ್ ಮಾಡಿದ್ರೆ ಆಯಿತು, ತಕ್ಷಣ ಬಂದು ಅದರ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಡ್ತಾರೆ, ಏನು ಸಮಸ್ಯೆ ಇಲ್ಲ.
ಹಾ ಹಾ
ಹಾಗೆ
ಇಷ್ಟು ಹೊತ್ತು ನಮ್ಮ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದೀರಾ. ಎಲ್ಲ ಕೃಷಿಕರಿಗೆ ಉಪಯುಕ್ತವಾದಂತಹ ಮಾಹಿತಿ.
ಸರಿ,
ಯಾರಾದರೂ ಅಡಿಕೆ ಸುಲಿಲಿಕ್ಕೆ ಇದ್ರೆ ಇವರೊಟ್ಟಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಆಯಿತು.
ಅದೇ ಕಾಂಟ್ಯಾಕ್ಟ್ ಮಾಡಿ ಬರಬೇಕು. ಯಾಕಂದ್ರೆ ಇಲ್ಲಿ ನಾವು 2-3 ಜನರದ್ದು ತಂದು ಹಾಕಿದ್ರೆ ನಮಗೆ ಕಷ್ಟ ಆಗ್ತದೆ.
ಹಾಂ
ಯಾವ ಯಾವ ದಿನಕ್ಕೆ ಅಂತೇಳಿ ನಾವು ಫಿಕ್ಸ್ ಮಾಡಿರ್ತೇವೆ, ಆ ದಿನಕ್ಕೆ ಅವರವರದೇ ಮಾಡುವಂಥ ವ್ಯವಸ್ಥೆ.
ಹಾಂ ಹಾಂ ಇವರ ನಂಬರನ್ನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೇನೆ, ನೀವು ಬೇಕಾದರೆ ಸಂಪರ್ಕ ಮಾಡ್ಬೋದು. ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.